ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರತಿ ವರ್ಷದಂತೆ ರಾಜ್ಯದ ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಆ, ಪೌರಕಾರ್ಮಿಕರ ದಿನಾಚರಣೆಯನ್ನು ಆಚರಣೆಯನ್ನು ಮಾಡಲಾಗುತ್ತೆ.
ರಾಜ್ ಮೊಹಮ್ಮದ್ ಅವ್ರು ಎಲ್ಲಿದ್ರು ಬರ್ಬೇಕು. ನೀವು ಬೌಲಿಂಗ್ ಕೇಳ್ರಿ, ಹೇಳಕ್ ಬರಲ್ಲ.
ಅದರ ಪ್ರಯುಕ್ತ ಪೌರಕಾರ್ಮಿಕರಿಗೆ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಒಂದು ಕೆಲವೊಂದು ಮೂರು ದಿನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿರ್ತದೆ.
ವಿಕೆಟ್, ಮೊದಲನೇ ವಿಕೆಟ್ ಪತನ. ವಾಹಿದ್ ಕ್ಯಾಪ್ಟನ್ ಕಲಾಸ್,
ಈ ಕಾರ್ಯಕ್ರಮದಲ್ಲಿ ಆ, ಸಂಗೀತ ಕಾರ್ಯಕ್ರಮ ಹಾಗೂ ಆಟದ ಕಾರ್ಯಕ್ರಮ ಇವೆಲ್ಲ ಆಯೋಜನೆ ಮಾಡಲಾಗಿರ್ತದೆ.
ಕ್ಯಾಪ್ಟನ್ ಕ್ಯಾಪ್ಟನ್ ಅಧ್ಯಕ್ಷ.
ಇದರಲ್ಲಿ ಗಂಗಾವತಿ ನಗರಸಭೆಯ ಸನ್ಮಾನ್ಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮತ್ತು ಎಲ್ಲ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರು ಮತ್ತು ಎಲ್ಲ ನಾಮಿನೇಟೆಡ್ ಸದಸ್ಯರು ಸಹ ಇದರಲ್ಲಿ, ಆ, ಈ ಆಶ್ರಯ ಸಮಿತಿ ನಾಮಿನೇಟೆಡ್ ಸದಸ್ಯರು ಸಹ ಇದರಲ್ಲಿ ಭಾಗವಹಿಸಿರುತ್ತಾರೆ.
ಒಂದು ಓವರ್ಗಳ ಮುಕ್ತಾಯ, ಒಂದು ರನ್ಗೆ ಒಂದು ವಿಕೆಟ್.
ಅದರ ಪ್ರಯುಕ್ತ ಮೂರು ದಿನಗಳ ಕಾಲ ನಮ್ಮ ಎಲ್ಲ ಸದಸ್ಯರು ಪೌರಕಾರ್ಮಿಕರು ಮತ್ತು ಎಲ್ಲ ಸಿಬ್ಬಂದಿಗರಿಗೆ ಒಂದು ಉತ್ತೇಜನ ನೀಡುವ ಮೂಲಕ ಅವರಲ್ಲಿ ಒಂದು ಅವರ ಒಂದು ನಮ್ಮ ಆಫೀಸರ್ ಸಂಯುಕ್ತ ಆಶ್ರಯದಲ್ಲಿ ಒಂದು ಆಟ ಮತ್ತು ಕಾರ್ಯಕ್ರಮಗಳನ್ನು ಆಯೋಜಿಸಿ ಇಪ್ಪತ್ತ್ಮೂರನೇ ತಾರೀಕು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಒಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಎಲ್ಲ ಒಂದು ಪ್ರಯತ್ನವನ್ನು ನಾವು ಮಾಡುತ್ತೇವೆ ಮಾಡ್ತಾ ಇದ್ದೇವೆ ಅಂತೇಳಿ ಈ ಮೂಲಕ ನಾನು ತಿಳಿಯಪಡಿಸ್ತಾ ಇದ್ದೀನಿ.
ಈಗ ನಮ್ಮ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದ ವಾಟರ್ ರಾಜ ಅವರು ಒಪ್ಪರಿ ನಿಂತು ಅಂಪೈರಿಂದ ಯಾವುದು ವೈಡಿನ ಸಿಗ್ನಲ್ ಇಲ್ಲ. ಇದು ಯೂಸುಫ್ ಅವರಿಂದ ಅತ್ಯುತ್ತಮವಾದ ಬೌಲಿಂಗ್. ಹಂಗ ಪವರ್ ಸ್ಟಾರ್ ನೆನ್ಸ್ಕೊಂಡು ಇಲ್ಲ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.